ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಕರ್ಣ ಋಷಿನೇನೋ ಕಿಡ್ನಾಪ್ ಮಾಡ್ತಾನೆ, ಆದ್ರೆ ಇಲ್ಲಿ ಸಾಹಿತ್ಯಳಿಗೆ ಮಾತ್ರ ಉಳಿಗಾಲ ಇಲ್ಲ. ಋಷಿ ತಾಯಿ ಸಾಹಿತ್ಯಳಿಗೆ ಬಾಯಿಗೆ ಬಂದಂತೆ ಬೈತಾಳೆ. ಯಾಕಂದ್ರೆ ಅವಳಿಗೆ ಅವಳ ಮಗ ಕಿಡ್ನಾಪ್ ಆಗಿದ್ದಾನೆ, ಮಗ ಕಾಣಿಸ್ತಾ ಇಲ್ಲ ಅನ್ನೋ ಚಿಂತೆ. ಅದಕ್ಕೋಸ್ಕರ ಸಾಹಿತ್ಯಳನ್ನ ಬಾಯಿಗೆ ಬಂದಂತೆ ಬೈತಾ ಇದ್ದಾಳೆ. ಋಷಿ ಅಮ್ಮ ಹೇಳ್ತಾರೆ, ಎಂಥ ಜನ್ಮನೇ ನಿಂದು, ನಿನ್ನಿಂದಾಗಿ ನಾನು ನನ್ನ ಮಗನನ್ನ ಕಳ್ಕೊಳ್ತಾ ಇದ್ದೇನೆ, ಅವನು ಎಲ್ಲಿದ್ದಾನೋ ಏನೋ, ಹೇಗಿದ್ದಾನೋ ಏನೋ ಅಂತ ಸಾಹಿತ್ಯಳಿಗೆ ಬಾಯಿಗೆ ಬಂದಂತ ಬೈತಾ ಇರ್ತಾಳೆ. ಅದನ್ನ ನೋಡಿ ಸಾಹಿತ್ಯಳ ತಾತ ಹೇಳ್ತಾರೆ, ಪಾಪ ಆ ಹುಡುಗಿ ಮದುವೆ ನಿಂತು ಹೋಗಿದೆ ಅಂತ ಆಗ್ಲೇ ಬೇಜಾರಲ್ಲಿದ್ದಾಳೆ, ಆ ಹುಡುಗಿ ಮೇಲೆ ಯಾಕಷ್ಟೊಂದು ದ್ವೇಷ? ಮೊದಲನೇ ಸಲ ನೋಡಿದ್ರೆ ಆ ಥರ, ಎರಡನೇ ಸಲ ನೋಡಿದ್ರೆ ಈ ಥರ ಆಗ್ಬಿಟ್ಟಿದೆ, ಆ ಹುಡುಗಿಗೂ ನೋವಾಗಿರುತ್ತೆ. ಸಾಹಿತ್ಯಳ ತಾತ ಋಷಿ ಅಮ್ಮನಿಗೆ ಬೈತಾರೆ. ಅದಕ್ಕೆ ಸಾಹಿತ್ಯಳ ಚಿಕ್ಕಮ್ಮ ಹೇಳ್ತಾರೆ, ಮಾವ ನೀವು ಸುಮ್ನಿರಿ, ಯಾಕೆ ಆ ಥರ ಮಾತಾಡ್ತಾ ಇದ್ದೀರಾ? ಅವರು ಅವ್ರ ಮಗನನ್ನ ಕಳ್ಕೊಂಡಿರೋ ನೋವಲ್ಲಿ ಮಾತಾಡ್ತಾ ಇದ್ದಾರೆ, ಒಂದೆರಡು ಮಾತು ಮಾತಾಡ್ತಾರೆ, ಸುಮ್ನಿದ್ದು ಬಿಡಿ, ಅದನ್ನ ನಾವು ಕೇಳಿಸ್ಕೊಳ್ಬೇಕು ಅಷ್ಟೇ. ಯಾಕಂತ ಹೇಳಿದ್ರೆ ಮುಂದಾದ್ರೂ ಅವರು ಋಷಿನ ಸಾಹಿತ್ಯ ಮದುವೆ ಆಗ್ಲೇಬೇಕಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ತಾತ ಹೇಳ್ತಾರೆ, ಏನಮ್ಮ ಮಾತಾಡ್ತಾ ಇದೀಯಾ ನೀನು? ಇನ್ನೊಂದ್ಸಲ ಋಷಿಗೆ ಇವಳನ್ನ ಯಾಕೆ ಕೊಡ್ಬೇಕು? ಮೊದಲನೇ ಸಲ ಕೂಡ ಆ ಕರ್ಣನ್ ಮಾತು ಹೇಳಿ ಮದುವೆನ ನಿಲ್ಸಿ ಹೊರಟೋದ್ರು. ಈಗ ಎರಡನೇ ಸಲ ನಾವೇನಾದ್ರೂ ಬಂದು ಕೇಳ್ಕೊಂಡ್ವಾ ಸಾಹಿತ್ಯಳನ್ನ ಮದುವೆ ಆಗ್ಬೇಕು ಬಾ ಅಂತ? ಇಲ್ಲ ಅಲ್ವಾ? ಅವರೇ ಬಂದು ತಾನೇ ಮದುವೆ ಆಗ್ಬೇಕು ಅಂತ ಹೇಳ್ಕೊಂಡಿದ್ದು. ಇವಾಗ ಮತ್ತೆ ಮದುವೆ ನಿಂತಾಗ ಸಾಹಿತ್ಯಳ ಮೇಲೆ ಯಾಕೆ ಬೈಬೇಕು ಅಂತ ಸಾಹಿತ್ಯಳ ತಾತ ಬಾಯಿಗೆ ಬಂದಂತೆ ಬೈತಾರೆ. ಆದ್ರೆ ಈ ಗಲಾಟೆಗಳ ನಡುವೆ ಸಾಹಿತ್ಯ ಮಾತ್ರ ಸುಮ್ಮನೆ ಇದ್ಲು, ಎಲ್ಲವನ್ನ ಕೇಳಿಸಿಕೊಳ್ತಾ ಇದ್ಲು. ಯಾಕಂದ್ರೆ ಅವಳಿಗೆ ಗೊತ್ತಿತ್ತು ಕರ್ಣ ಮದುವೆ ನಿಲ್ಲಿಸೇ ಬಿಟ್ಟಿದ್ದಾನೆ ಅಂತ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದಂತಹ ದಯಾನಂದ್ ಅವರು ಹೆಂಡತಿಗೆ ಹೇಳ್ತಾರೆ, ಸುಮ್ನಿರು ನೀನು, ಏನು ಅಂತ ಮಾತಾಡ್ತೀಯಾ? ಸಾಹಿತ್ಯ ಕೂಡ ಬೇಜಾರಲ್ಲಿದ್ದಾಳೆ, ಅವಳಿಗೆ ಧೈರ್ಯ ಬರೋಂತಹ ಮಾತುಗಳನ್ನ ಆಡೋದ್ ಬಿಟ್ಟು ಈ ತರ ಬೇಜಾರಾಗೋ ಹಾಗೆ ಮಾತಾಡ್ತಾ ಇದೆಯಲ್ಲ. ಅಷ್ಟೊತ್ತಿಗೆ ಮೇಡಮ್ ಹೇಳ್ತಾರೆ, ಸಾಹಿತ್ಯ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಎಲ್ರು ಸಾಹಿತ್ಯ ಸಾಹಿತ್ಯ ಅಂತ ಹುಡುಕ್ತಾ ಹೋಗ್ತಾರೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಕರ್ಣ ಮತ್ತೆ ಋಷಿಯ ಕಾಳಗ ಆಗ್ತಾ ಇರುತ್ತೆ. ಋಷಿ ಕರ್ಣನ ಹತ್ರ ಹೇಳ್ತಾ ಇರ್ತಾನೆ, ನಾನು ಸೌಜನ್ಯನ ಪ್ರೀತಿಸಿದ್ದು ನಿಜ, ಅವಳ ಹೊಟ್ಟೆಲಿ ನನ್ನ ಮಗು ಬೆಳೆದಿರೋದು ನಿಜ, ನಂಗೆ ಈಗ ಅವಳು ಬೇಡ ಅನ್ನಿಸ್ತು ಅದಕ್ಕೆ ಬಿಟ್ಬಿಟ್ಟೆ. ಆದ್ರೆ ಅವಳು ನನ್ನ ಪ್ರೀತಿಸ್ತಾ ಇದ್ದಾಳೆ, ಅದಕ್ಕೆ ನಾನೇನ್ ಮಾಡ್ಲಿ? ಇವಾಗ ನನ್ಗೆ ಸಾಹಿತ್ಯನ ಮದುವೆ ಆಗ್ಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ಮದುವೆ ಆಗ್ತಾ ಇದ್ದೇನೆ. ಇದೇ ತರ ಹಿಂದೆನು ಸುಮಾರು ಜನ ಹುಡುಗಿರ್ ಜೊತೆ ಇದೇ ತರ ಮಾಡಿದೀನಿ, ಮುಂದೇನು ಮಾಡೋನಿದ್ದೀನಿ. ಆದ್ರೆ ಈ ಸಲ ಒಂದು ಸಣ್ಣ ಟ್ವಿಸ್ಟ್, ನೀನ್ ಬಂದಿದೀಯಾ, ಅದೇನ್ ಮಾಡ್ತೀಯೋ ಮಾಡ್ಕೋ ಅಂತ ಋಷಿ ಕರ್ಣನಿಗೆ ಹೇಳ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ, ನೋಡು ನಿನ್ ಮನಸ್ಸನ್ನ ಪರಿವರ್ತನೆ ಮಾಡ್ಕೋ, ಇದು ನಿಂಗೆ ಒಂದು ಚಾನ್ಸ್ ಕೊಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಋಷಿ ನಗ್ತಾ ಹೇಳ್ತಾನೆ, ಮನ ಪರಿವರ್ತನೆ, ನನ್ ಮನಸ್ಸು ಪರಿವರ್ತನೆ ಆಗುವಷ್ಟೊತ್ತಿಗೆ ಎಷ್ಟು ಸೌಜನ್ಯಗಳನ್ನ ಪ್ರೀತಿಸ್ತೀನೋ ಏನೋ, ಎಷ್ಟೋ ಸಾಹಿತ್ಯರನ್ನ ಮದುವೆ ಆಗ್ತೀನೋ ಏನೋ. ನಾನ್ ಯಾಕೆ ಸಾಹಿತ್ಯನ ಮದುವೆ ಆಗ್ತಿದ್ದೀನಿ ಗೊತ್ತಾ? ಸಾಹಿತ್ಯ ನೋಡೋದಕ್ಕೂ ಸುಂದರವಾಗಿದ್ದಾಳೆ, ಅದು ಅಲ್ಲದೆ ಅವಳು ನನಗ್ ಚಿನ್ನದ ಗಣಿ. ನನ್ನ ಅಪ್ಪ ಅವಳನ್ನ ಮದುವೆ ಆದ್ರೆ ಮನೆ ಫ್ಯಾಕ್ಟ್ರಿ ಎಲ್ಲ ನನ್ನ ಹೆಸರಿಗೆ ಬರಿತೇನೆ ಅಂತ ಹೇಳಿದ್ದಾರೆ.
ಅದಕ್ಕೋಸ್ಕರ ನಾನು ಅವಳನ್ನ ಮದುವೆ ಆಗ್ತಾ ಇದ್ದೇನೆ. ಅವ್ರು ಅನ್ಕೊಂಡಿದ್ದಾರೆ ಸಾಹಿತ್ಯಳನ್ನ ಮದುವೆ ಆದ್ರೆ ಮಗನನ್ನ ಕಂಟ್ರೋಲಲ್ಲಿ ಇಟ್ಕೋತಾಳೆ ಅಂತ. ಅವರಿಗೂ ನನ್ನ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ನಾನೆಂತ ಹದ್ದು ಅಂತ ಹೇಳಿ ಗೊತ್ತೂ ಇಲ್ಲ ಅಂತ ಋಷಿ ಕರ್ಣನಿಗೆ ಹೇಳ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ, ಅವ್ರಿಗೆ ಗೊತ್ತಾಗೋ ಹಾಗೆ ನಾನ್ ಮಾಡ್ತೇನೆ ಅಂತ ಹೇಳ್ತಾನೆ. ಋಷಿ ಆ ತರ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾಗ ಕರ್ಣನಿಗೆ ಸಿಟ್ಟು ಬಂದು ಋಷಿ ಮೇಲೆ ಹೊಡೆಯೋದಕ್ಕೆ ಕೈ ಎತ್ತಾನೆ. ಅದಕ್ಕೆ ಋಷಿ ಹೇಳ್ತಾನೆ, ಹೊಡಿ ಹೊಡಿ, ನೀನ್ ಹೊಡೆಯೋ ಪ್ರತಿಯೊಂದು ಏಟು ಸಾಹಿತ್ಯಳ ಮೇಲೆ ಬೀಳುತ್ತೆ. ನೀನ್ ನನ್ನ ಕೈ ಮುರಿದ್ರೆ ನಾನು ಅವಳನ್ನ ಮದುವೆ ಆದ್ಮೇಲೆ ಪ್ರತಿ ಒಂದು ದಿನನೂ ಇದನ್ನೇ ನೀನ್ ಹೊಡೆದಿದ್ದನ್ನೇ ಹೇಳ್ಕೊಂಡು ಅವಳಿಗೆ ಪ್ರತಿದಿನನೂ ಹೊಡಿತೇನೆ. ನೀನ್ ನನ್ನ ಕಾಲ್ ಮುರಿದ್ರೆ ಅವಳ ಹೆಗಲ್ ಮೇಲೆ ಕೈ ಹಾಕಿ ನಡ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಋಷಿ ಇನ್ನು ಏನೇನೋ ಕೆಟ್ಟ ಕೆಟ್ಟದಾಗಿ ಕರ್ಣನ ಹತ್ರ ಮಾತಾಡ್ತಾನೆ. ಕರ್ಣನಿಗೆ ಕೋಪ ಬಂದ್ರು ಅವನು ತಡ್ಕೊಂಡು ಸುಮ್ಮನೆ ಇರ್ತಾನೆ. ಋಷಿ ಅಷ್ಟೊಂದು ಕೆಟ್ಟವನು ಅಂತ ಕರ್ಣನಿಗೆ ಗೊತ್ತಿರೋದಿಲ್ಲ. ಅವನಿಗೆ ಗೊತ್ತಿದ್ದು ಒಂದೇ, ಸಾಹಿತ್ಯ ಇನ್ನೋಸೆನ್ಸ್, ಅವಳನ್ನ ಅವಳ ಲೈಫ್ ಹಾಳಾಗ್ಬಾರ್ದು ಅನ್ನೋದು ಅವನದೊಂದೇ ಉದ್ದೇಶ ಆಗಿತ್ತು. ಆದ್ರೆ ಋಷಿಯ ಈ ಕೆಟ್ಟ ಉದ್ದೇಶಗಳು ಕರ್ಣನಿಗೆ ಗೊತ್ತೇ ಇರೋದಿಲ್ಲ. ಗೊತ್ತಾಗೋಕ್ ಮೊದ್ಲೇ ಅವನು ಸಾಹಿತ್ಯಳನ್ನ ಕೇರ್ ಮಾಡಿದ್ದ ಅಂದ್ಮೇಲೆ ಈಗ ಗೊತ್ತಾದ್ಮೇಲೆ ಅವಳನ್ನ ಕೇರ್ ಮಾಡದೆ ಇರ್ತಾನ? ಋಷಿ ಹೇಳ್ತಾನೆ, ನಡಿ, ನೆಕ್ಸ್ಟ್ ಸ್ಟೆಪ್ ಏನು, ಹೋಗೋಣ ನಡಿ ಅಂತ ಹೇಳ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ, ನಡಿ, ಕಾರಿನ ಹಿಂದಿನ ಸೀಟಲ್ಲಿ ಕೂತ್ಕೊಂಡು ಸೀಟ್ ಬೆಲ್ಟ್ ಹಾಕೋ ಅಂತ ಹೇಳ್ತಾನೆ. ಅದಕ್ಕೆ ಋಷಿ ಹೇಳ್ತಾನೆ, ಹೌದಪ್ಪ, ನೀನ್ ಬೈದಿರೋದ್ರಿಂದ ನಾನು ಹೆದರಿ ನಡ್ತಾ ಇದ್ದೇನೆ ನೋಡು ನನ್ನ ಕಣ್ಣಲ್ಲಿ ಅಂತ ಋಷಿ ತಮಾಷೆ ಮಾಡ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ, ನಿನ್ಗೆ ನಾನೇನು ಅಂತ ಗೊತ್ತಿಲ್ಲ, ನೀನು ನಾನು ಅನ್ಕೊಂಡಿರೋ ಅಷ್ಟು ಸುಲಭದವನಲ್ಲ, ನೋಡ್ತಾ ಇರು ನಾನೇನ್ ಮಾಡ್ತೇನೆ ಅಂತ ಅಂತ ಕರ್ಣ ಹೇಳ್ತಾನೆ. ಅದಕ್ಕೆ ಋಷಿ ಹೇಳ್ತಾನೆ, ಹೊಡಿತೀಯಾ? ಅದಕ್ಕೆ ಕರ್ಣ ಹೇಳ್ತಾನೆ, ಇಲ್ಲ, ಅದಕ್ಕೂ ಮೀರಿದ್ದು ಅಂತ ಹೇಳ್ತಾನೆ. ಋಷಿ ಕರ್ಣನನ್ನೇ ನೋಡ್ತಾ ಇರ್ತಾನೆ. ಕರ್ಣ ನಡಿಯೋ ಅಂತ ಹೇಳಿ ಕಾರ್ನೊಳಗಡೆ ದೂಡಿ ಅವನನ್ನ ಕರ್ಕೊಂಡು ಹೋಗ್ತಾನೆ. ಋಷಿನ ಕರ್ಣ ಎಲ್ಲಿ ಕರ್ಕೊಂಡು ಹೋಗ್ತಿರ್ಬೋದು? ಇಲ್ಲಿ ಮದುವೆ ಮಂಟಪದಲ್ಲಿ ಸಾಹಿತ್ಯ ಎಲ್ಲಿಗೆ ಹೋದ್ಲು ಅನ್ನೋದನ್ನ ನೋಡೋಣ.